ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಮನೇಲೇ ನಾವು ಯಾವ ರೀತಿಯಾಗಿ ಕೂದಲಿಗೆ ಕಲರ್ ಹಾಕೊಳ್ಳೋದಂತ ತೋರಿಸ್ಕೊಡ್ತೇನೆ. ಅದು ನ್ಯಾಚುರಲ್ ಆಗಿ ಮತ್ತು ತುಂಬ ಅಂದರೆ ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ ಹೇರ್ಸ್. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಇಲ್ಲಿ ನಾನು 1 ಕಪ್ನಷ್ಟು mehandi ಎಲೆಗಳನ್ನು ಹಾಕಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಸೋಸ್ಬಿಟ್ಟು ಹಾಕ್ಕೊಳ್ಬೇಕು ಎಲೆಗಳನ್ನು. ಇದ್ರ ಜೊತೆಲಿ ಇವಾಗ ಒಂದು ಬೀಟ್ರೂಟ್ ಹಾಕ್ಕೊಳ್ಳೋಣ, ಕಟ್ ಮಾಡ್ಕೊಂಡ್ಬಿಟ್ಟು. ಬೀಟ್ರೂಟ್ನ ಸಿಪ್ಪೆಯನ್ನು ತೆಗೆಯೋದು ಬೇಡ, ಹಾಗೆ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ಇದಕ್ಕೆ. ಈ ಮೂರು ಪದಾರ್ಥಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿದ ನಂತರ ನೋಡಿ, ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಮಧ್ಯದಲ್ಲಿ ನೀರು ಬೇಕಾಗುತ್ತೆ. ನೀರಿನ ಬದಲು ನೀವು ಚಹಾ ಪುಡಿ ಡಿಕಾಕ್ಷನ್ ಮಾಡಿಬಿಟ್ಟು ಹಾಕೋಬಹುದು. ಓಕೆ, ನೋಡಿ ಇವಾಗ ನಾನಿಲ್ಲಿ ಈ ಥರ ಗ್ರೈಂಡ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ ಪೇಸ್ಟ್ನ. ಪೇಸ್ಟ್ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದನ್ನ ಇವಾಗ ನಾವು ತೆಗೆದ್ಬಿಟ್ಟು ಒಂದು ಕಪ್ನಲ್ಲಿ ಎತ್ತಿಟ್ಕೊಳ್ಳೋಣ. ಈ ಥರ ತೆಗೆದ್ಬಿಟ್ಟು ರೆಡಿ ಮಾಡ್ಕೊಂಡ ನಂತರ ನೋಡಿ, ಇದಕ್ಕಿವಾಗ ಮೊಸರು ಹಾಕ್ಕೊಳ್ಳಿ 1 ಕಪ್ನಷ್ಟು. ಮೊಸರು ಹಾಕಿದ ನಂತರ ಈ ಪೇಸ್ಟ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಬರುತ್ತೆ. ಕೆಲವೊಬ್ರದ್ದು ಕೂದಲು ತುಂಬ ರಫ್ ಆಗಿರುತ್ತೆ, ಅಂಥವರು ಮೊಸರನ್ನ ಯೂಸ್ ಮಾಡಿ. ಮತ್ತು ಮೊಸರಿಂದ ಇನ್ನೊಂದು ಬೆನಿಫಿಟ್ ಏನಂದರೆ ತಲೆಯಲ್ಲಿ ಇರೋ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಮೊಸರು ಹಾಕಿದ ನಂತರ ಈ ಥರ ಆಗಿದೆ ಪೇಸ್ಟ್. ಇದಕ್ಕೆ ಇವಾಗ ಒಂದು ಎಗ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಪೂರ್ತಿ ಎಗ್ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಎಗ್ ಯೆಲ್ಲೋ ಕಲರ್ ತೆಗಿತಾರೆ, ಸ್ಮೆಲ್ ಇರುತ್ತಂತ, ಬಟ್ ಅದರಲ್ಲೇ ಜಾಸ್ತಿ ಪ್ರೋಟೀನ್ಸ್ ಇರೋದು. ಸೊ ಹಾಕ್ಕೊಳ್ಳಿ ಅದನ್ನು. ನಾವು ತಲೆ ಸ್ನಾನ ಮಾಡುವಾಗ ಸ್ವಲ್ಪ ಶಾಂಪು ಯೂಸ್ ಮಾಡಿದರೆ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಫ್ರೆಂಡ್ಸ್, ನೀವು ಇದನ್ನು 1 ಅವರ್ವರೆಗೂ ಹಾಗೆ ಬಿಟ್ಬಿಡಿ. 1 ಅವರ್ ನಂತರ ತಲೆಗೆ ಹಚ್ಕೊಳ್ಳಿ. ನೀಟಾಗಿ ಎಲ್ಲ ಕೂದಲುಗಳಿಗೂ ಹತ್ತಬೇಕದು, ಅಷ್ಟು ಚೆನ್ನಾಗಿ ಹಚ್ಕೊಳ್ಳಿ ತಲೆ ಕೂದಲುಗಳಿಗೆ. ನೋಡಿ ರಿಸಲ್ಟೇ ತುಂಬ ಚೆನ್ನಾಗಿರುತ್ತೆ ಖಂಡಿತ. ನೀವು ಇದನ್ನು ವೀಕ್ಲಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ತಿಂಗಳಿಗೆ ಒಂದು ಸಲನಾದರೂ ಟ್ರೈ ಮಾಡಿ. ಬೀಟ್ರೋಟ್ನಲ್ಲೂ ಕೂಡ ತುಂಬ natural color ಇರುತ್ತೆ. ಸೊ ನಮ್ಮ ಹೇರ್ಗೆ ಹೋದರೆ ಅದು ತುಂಬ ಕೂದಲುಗಳು ನಮ್ಮ ಫುಲ್ ನ್ಯಾಚುರಲ್ ಆಗಿ ಕಲರ್ಸ್ ಕಾಣುತ್ತೆ. ಇವಾಗ ನೋಡಿ, ಇವಾಗ ನಾನು ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಹಾಕಿದ್ದೀನಿ ತಲೆಗೆ.
ನೀವು ಇದನ್ನು ಒಂದು 45ರಿಂದ 1 ಅವರ್ವರೆಗೂ ಹಚ್ಕೊಂಡ್ರೆ ಸಾಕು. ನಂತರ ಹೇರ್ ವಾಶ್ ಮಾಡ್ಕೊಂಡ್ಬಿಡಿ. ಹೇರ್ ವಾಶ್ ಮಾಡುವಾಗ ಶಾಂಪು ಯೂಸ್ ಮಾಡಿ, ಯಾಕಂದರೆ ಎಗ್ ಹಾಕಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬರುತ್ತೆ. ಓಕೆ ನೋಡಿ, ಇವಾಗ ನಾನಿಲ್ಲಿ ಫೈನಲಿ ತಲೆ ವಾಶ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಶೈನಾಗಿ ಬಂದಿದೆ ಕೂದಲು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೀವು ಕೂಡ ಈ ಹೋಮ್ ರೆಮಿಡಿನ ತಪ್ಪದೇ ಟ್ರೈ ಮಾಡಿ ಅಂತ ಹೇಳ್ತಾ thank you, bye.